ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, 2025 ಮೇ 18ನೇ ತಾರೀಕಿನಿಂದ ರಾಹು ಕೇತು ಗ್ರಹಗಳು ತಮ್ಮ ರಾಶಿಯನ್ನು ಬದಲಾವಣೆ ಮಾಡಿಕೊಳ್ತಾ ಇದ್ದಾರೆ. ರಾಹು ಕೇತು ಗ್ರಹಗಳು ಒಂದು ರಾಶಿಯಲ್ಲಿ 1.5 ವರ್ಷಗಳ ಕಾಲ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಇಷ್ಟು ದಿನ ರಾಹು ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ರು, ಕೇತು ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ರು. ಇನ್ನು ಮುಂದಕ್ಕೆ ಅಂದರೆ 2025 ಮೇ 18ನೇ ತಾರೀಕಿನಿಂದ ರಾಹು ಕುಂಭರಾಶಿಯಲ್ಲಿ ಸಂಚಾರ, ಕೇತು ಸಿಂಹ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಈ ರಾಹು ಕೇತು ಗ್ರಹಗಳ ಒಂದು ಸಂಚಾರದಿಂದ ಮೇಷ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ಅಂದರೆ 2025 ಮೇ 18ನೇ ತಾರೀಕಿನಿಂದ 2026 ಡಿಸೆಂಬರ್ 5ನೇ ತಾರೀಕಿನ ತನಕ ರಾಹು ಕುಂಭರಾಶಿಯಲ್ಲೇ ಸಂಚಾರವನ್ನು ಮಾಡ್ತಾ ಇರ್ತಾರೆ, ಕೇತು ಸಿಂಹರಾಶಿಯಲ್ಲೇ ಸಂಚಾರವನ್ನು ಮಾಡ್ತಾ ಇರ್ತಾರೆ. ನೋಡಿ, ಈ ಮೇಷ ರಾಶಿಯವರಿಗೆ ಲಾಭಸ್ಥಾನದಲ್ಲಿ ರಾಹುವಿನ ಸಂಚಾರ ಪ್ರಾರಂಭ ಆಗ್ತಾ ಇದೆ, ಪಂಚಮ ಭಾವದಲ್ಲಿ ಕೇತುವಿನ ಸಂಚಾರ ಪ್ರಾರಂಭ ಆಗ್ತಾ ಇದೆ. ನೋಡಿ, ಈಗ ಆಲ್ರೆಡಿ ಮೇಷರಾಶಿಯವರಿಗೆ ಈ ಒಂದು ಸಾಡೆ ಸಾತಿ ಶನಿ ಅಂತಕ್ಕಂಥದ್ದು ಪ್ರಾರಂಭ ಆಗಿದೆ. ಈಗಾಗಲೇ ತುಂಬ ಭಯಭೀತರಾಗಿರ್ತಾರೆ. ಎಲ್ಲೆಲ್ಲ ವೀಡಿಯೋಗಳನ್ನು ನೋಡ್ತಾ ಇರ್ತೀರಾ ನೀವೆಲ್ಲ, ಆ ಚಾನಲಲ್ಲಿ ವೀಡಿಯೋ, ಈ ಚಾನಲಲ್ಲಿ ಈ ಥರ ಆಗ್ತಾ, ಈ ಥರ ಹೇಳೋದು, ಈ ಥರ ಎಲ್ಲನೂ ಕೂಡ ಒಬ್ಬೊಬ್ಬರೇ ಒಂದೊಂದು ಥರ ಹೇಳ್ತಾರೆ ಅಂತಲೇ ನೀವು ತುಂಬಾ ಕನ್ಫ್ಯೂಸಲ್ಲಿ ಇರ್ತೀರ. ಆದರೆ ನೋಡಿ, ಈಗ ನಾನು ನಿಮಗೆ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವುದೇ ಗ್ರಹ, ಇವಾಗ ಸಾಡೆ ಸಾತಿ ಶನಿ ಪ್ರಾರಂಭ ಆಗಿದೆ. ಶನಿ 12ನೇ ಮನೆಯಲ್ಲಿ ಮೇಷರಾಶಿಯವರಿಗೆ ಸಂಚಾರವನ್ನು ಪ್ರಾರಂಭ ಮಾಡ್ಕೊಂಡಿದ್ದಾರೆ. ಈ ಸಮಯದಲ್ಲಿ ಏನಾದರೂ ನಿಮಗೆ ಜನ್ಮಜಾತಕ ರೀತ್ಯ ಶನಿ ದಶ ಅಥವಾ ಶನಿ ದಶಾ ಭುಕ್ತಿ, ಅಂದರೆ ಭುಕ್ತಿ ಏನಾದರೂ ನಡೀತಾ ಇದ್ದರೆ ಅಥವಾ ದಶಾನೇ ಶನಿದೇ ನಡೀತಾ ಇದ್ದರೆ ಸ್ವಲ್ಪ ಕಷ್ಟಗಳು ಜಾಸ್ತಿ ಇರುತ್ತೆ. ಶನಿ ಮಹಾದಶ ನಡೀತಾ ಇಲ್ವಾ, ತಲೆನೇ ಕೆಡಿಸ್ಕೊಳೋದಕ್ಕೆ ಹೋಗಬೇಡಿ. ಶನಿಯಿಂದ ನಿಮ್ಗೆ ಅಷ್ಟೇನು ದೊಡ್ಡ ತೊಂದರೆ ಆಗೋದಿಲ್ಲ. ದಶಾಭುಕ್ತಿ ಚೆನ್ನಾಗಿದ್ದರೆ ಈ ಥರ ಗೋಚಾರದಲ್ಲಿ ಯಾವುದೇ ತರಹದ ಮೇಜರ್ ಆಗಿ ಇಂಪ್ಯಾಕ್ಟ್ ಅನ್ನೋದು ನಿಮಗೆ ಆಗೋದಿಲ್ಲ. ನೋಡಿ, ಈಗ ಫಾರ್ ಎಕ್ಸಾಂಪಲ್ ಮೇಷರಾಶಿಯವರಿಗೆ ರಾಹು ಲಾಭಸ್ಥಾನದಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಮುಂದಕ್ಕೆ ಒಂದು ವೇಳೆ ಯಾರಿಗಾದರೂ ಮೇಷರಾಶಿಲಿ ಹುಟ್ಟಿರ್ತಕ್ಕಂಥವ್ರಿಗೆ ರಾಹು ದಶ ಅಥವಾ ರಾಹು ಭುಕ್ತಿ ನಡೀತಾ ಇದ್ದರೆ ಇದು ತುಂಬ ಅದ್ಭುತವಾಗಿರ್ತಕ್ಕಂತಹ ಕಾಲ. ರಾಹುವಿನಿಂದ ಮತ್ತಷ್ಟು ಶುಭ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ನೋಡಿ, ಈ ಒಂದು ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಗುರು ಬಲ ಅನ್ನೋದು ಈ ವರ್ಷದಲ್ಲಿ ತೃತೀಯ ಭಾವದಲ್ಲಿ ಗುರುವಿನ ಸಂಚಾರ ನಡೀತಾ ಇದೆ. ಗುರುವಿನ ದೃಷ್ಟಿ ಕೂಡ ಲಾಭಸ್ಥಾನದಲ್ಲಿ ಕೂತಿರ್ತಕ್ಕಂತಹ ರಾಹುವಿನ ಮೇಲೆ ಬೀಳ್ತಾ ಇದೆ. ಯಾರೋ ಒಬ್ಬರು ಕಾಮೆಂಟ್ ಹಾಕಿದ್ರು, ಬೇರೆ ಚಾನಲಲ್ಲೆಲ್ಲ ಗುರುಬಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ನೀವು ನೋಡಿದರೆ ಗುರು ಚೆನ್ನಾಗಿದ್ದಾರೆ ಅಂತ ಹೇಳ್ತಿದ್ದೀರಾ ಅಂತ ಹೇಳ್ಬಿಟ್ಟು. ಹೌದು, ಗುರು ನಿಮಗೆ ಈ ವರ್ಷದಲ್ಲಿ ಚೆನ್ನಾಗೇ ಒಳ್ಳೆ ಫಲಿತಾಂಶಗಳನ್ನೇ ಕೊಡ್ತಾರೆ. ಯಾಕಂದರೆ ತೃತೀಯ ಭಾವದಲ್ಲಿ ಕುತ್ಕೊಂಡ್ಬಿಟ್ಟು ಗುರು ನವಮ ಸ್ಥಾನವನ್ನು ನೋಡ್ತಾ ಇದ್ದಾರೆ. ಸೊ ಖಂಡಿತವಾಗಿಯೂ ನಿಮಗೆ ಒಳ್ಳೇದು ಆಗಬೇಕು.
ಸೊ ನಿಮ್ಮ ಸ್ವಯಂಕೃತ ಏನು, ನೀವು ಸೆಲ್ಫ್ ಎಫರ್ಟ್ ಹಾಕ್ಬೇಕು ಈ ಸಮಯದಲ್ಲಿ. ಬೇರೆ ಯಾರು ಈಗ ಗುರುಬಲ ಇಲ್ಲ ಅಂತಂದು ನೀವು ಕುಗ್ಗಿ ಹೋಗ್ತಿದ್ದೀರಾ ಅಂತ ನನಗೆ ಗೊತ್ತು. ಬಟ್ ತೃತೀಯ ಸ್ಥಾನದಲ್ಲಿ ಗುರು ಬಂದಾಗ ನವಮ ಸ್ಥಾನದ ಮೇಲೆ ಯಾವಾಗ ದೃಷ್ಟಿ ಬೀಳುತ್ತೆ, ನಮ್ಮ ಒಂದು ಸೆಲ್ಫ್ ಎಫರ್ಟ್ ಹಾಕಿದ್ರೆ ಖಂಡಿತ ಮುಂದಕ್ಕೆ ಹೋಗುತ್ತೆ ಗಾಡಿ ಅನ್ನೋದು. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿ. ಈ ಒಂದೊಂದು ಗ್ರಹ ಒಂದೊಂದು ರಾಶಿಯಲ್ಲಿ ಬಂದಾಗ ಒಂದೊಂದು ತರಹ ಫಲಿತಾಂಶಗಳಿರುತ್ತೆ. ಯಾವಾಗ ನಿಮ್ಮ ಒಂದು ಗುರು ತೃತೀಯ ಸ್ಥಾನಕ್ಕೆ ಬಂದರೋ ನಾವೇ ಸ್ವತಃ ಕಷ್ಟಪಟ್ಬಿಟ್ಟು ಮುಂದಕ್ಕೆ ಹೋಗಬೇಕು. ಕಷ್ಟಪಟ್ಟು ಯಾರು ಈಗ ಕೈ ಹಿಡಿಯೋದಕ್ಕೆ ಬರೋದಿಲ್ಲ ಇವಾಗ ಈ ನಿಮಗೆ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ. ಯಾಕೆಂದರೆ ಗುರುಬಲ ಅನ್ನೋದಿಲ್ಲ. ಗುರುಬಲ ಇದ್ದಾಗ ಎಲ್ಲರೂ ಬರ್ತಾರೆ. ಸೊ ಗುರುಬಲ ಇಲ್ಲ ಅಲ್ವಾ, ನೀವೇ ಸಪ್ರಯತ್ನದಿಂದಲೇ ಮುಂದಕ್ಕೆ ಹೋಗ್ಬೇಕಷ್ಟೆ. ನೀವು ಮಾಡಿರ್ತಕ್ಕಂತಹ ಒಳ್ಳೆಯದೇ ನಿಮಗೆ ಕಾಪಾಡ್ತಾ ಹೋಗುತ್ತೆ. ಯಾವಾಗ ರಾಹು ಲಾಭಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೋ ನಿಮ್ಮ ಒಂದು ಸ್ನೇಹಿತರ ಬಳಗ ವಿಸ್ತರಣೆ ಆಗ್ತಾ ಹೋಗುತ್ತೆ. ಇನ್ನು ಸ್ವಲ್ಪ ಜಾಸ್ತಿ ಸ್ನೇಹಿತರು ಉಟ್ಕೊಳ್ತಕ್ಕಂಥದ್ದು. ಆಮೇಲೆ ಉದ್ಯೋಗದಲ್ಲಿ ನೋಡಿ, ಈಗಾಗಲೇ ದಶಮಾಧಿಪತಿ ಲಾಭಾಧಿಪತಿ ಆಗಿರ್ತಕ್ಕಂತಹ ಶನಿ ವ್ಯಯಸ್ಥಾನದಲ್ಲಿದ್ದಾರೆ. ಉದ್ಯೋಗದಲ್ಲಿ ತುಂಬಾ ಸ್ಟ್ರೆಸ್ ಇರುತ್ತೆ. ಉದ್ಯೋಗ ಕೆಲವರು ಕಳ್ಕೊಂಡಿರ್ತಾರೆ ಅಥವಾ ಉದ್ಯೋಗಕ್ಕೋಸ್ಕರ ಹುಡುಕ್ತಾ ಇರ್ತಾರೆ. ಇದೆಲ್ಲ ಏನು ನಡೀತಾ ಇದೆ ಉದ್ಯೋಗದ ವಿಚಾರದಲ್ಲಿ ಏನಿದೆ, ಆ ಉದ್ಯೋಗದ ವಿಚಾರದಲ್ಲಿ ತುಂಬ ಒಳ್ಳೆಯ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ರಾಹುವಿನ ಬದಲಾವಣೆಯಿಂದ ಉದ್ಯೋಗ ಸಿಗುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಈ ಶನಿಯಿಂದ ಏನೆಲ್ಲ ನೀವು ನೋವು ಪಡ್ತಾ ಇದ್ದೀರಾ, ಕೆಲಸದ ವಿಚಾರದಲ್ಲಿ ಸ್ಟ್ರೆಸ್ ಅನುಭವಿಸ್ತಿದ್ದೀರಾ, ಹುಷಾರಿಲ್ಲ ಆದರೂ ಕೂಡ ಕೆಲಸಕ್ಕೆ ಹೋಗ್ತಾ ಇದ್ದೀರಾ, ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದರೂ ಕೂಡ ಅಲ್ಲಿ ಯಾರಾದರೂ ಒಬ್ಬರು ತೊಂದರೆ ಮಾಡ್ತಿದ್ದಾರೆ, ಈ ಥರ ಏನೆಲ್ಲ ನೀವು ನೋವು ಪಡ್ತಾ ಇದ್ದೀರಾ, ಈಗ ಲಾಭಸ್ಥಾನದ ರಾಹುವಿನ ಸಂಚಾರದಿಂದ ಅದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ನಿಮ್ಮ ಮೇಲೆ ಯಾರೆಲ್ಲ ಇದು ಮಾಡ್ತಾ ಇದ್ರೋ ಕೆಲವರೆಲ್ಲ ನಿಮ್ಮ ಒಂದು ಪರವಾಗಿ ಉಟ್ಕೊಳ್ತಾರೆ. ಈ ರಾಹು ಲಾಭಸ್ಥಾನದಲ್ಲಿ ಬಂದಾಗ ನಿಮ್ಮ ಪರವಾಗಿ ಮಾತನಾಡ್ತಕ್ಕಂಥದ್ದು, ಆ ಹುಡುಗ ಅಷ್ಟೆಲ್ಲ ಕೆಲಸ ಮಾಡ್ತಿದ್ದಾನೆ ಆದರೂ ಎಷ್ಟು ದಿನ ಗೋಳೆ ಕೊಂಬಿಟ್ರಿ ನೀವು ಅಂತ ಈ ಥರ ಮಾತುಗಳು ಕೇಳೋದಕ್ಕೆ ಸ್ಟಾರ್ಟ್ ಆಗುತ್ತೆ ಇನ್ಮೇಲೆ. ಯಾಕೆಂದರೆ ಲಾಭಸ್ಥಾನದಲ್ಲಿ ರಾಹು ಬಂದಾಗ ಈ ಥರ ಸಂಚಾರ ರಾಹು ಖಂಡಿತವಾಗ್ಲೂ ಕೊಡಲೇಬೇಕು. ಆಮೇಲೆ ಉದ್ಯೋಗದ ವಿಚಾರ, ಇನ್ನೇನು ಉದ್ಯೋಗ ಕೈ ತಪ್ಪಿ ಹೋಗ್ತಾ ಇದೆ, ಉದ್ಯೋಗ ಬಿಡಬೇಕು ಅನ್ನೋ ಪ್ರಸಂಗದವ್ರಿಗೂ ಕೂಡ ಅಲ್ಲಿ ರಾಹುವಿನ ಬಲದಿಂದ ಸ್ವಲ್ಪ ಉದ್ಯೋಗದಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಕ್ಕಂತಹ ಒಂದು ಸಾಧ್ಯತೆ, ಅಂದರೆ ಉದ್ಯೋಗದಲ್ಲಿ ಮುಂದುವರಿತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳಬಹುದು. ಅಂದರೆ ಈ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಏನು ದಿನನಿತ್ಯ ಏನು ಬಿಸ್ನೆಸ್ ಮಾಡ್ತಾ ಮಾಡ್ತಾ ಜೀವನ ಸಾಗಿಸ್ತಾ ಇರ್ತಾರಲ್ಲ ಅಂಥವ್ರಿಗೆ ಧನಲಾಭ ಜಾಸ್ತಿ ಸಿಗ್ತಾ ಹೋಗುತ್ತೆ. ಕೆಲಸ ಕಾರ್ಯಗಳಲ್ಲಿ ನಿಮಗೆ ಒಳ್ಳೆಯ ಲಾಭದಾಯಕವಾಗಿರ್ತಕ್ಕಂತಹ ಸ್ಥಿತಿಗತಿಗಳು ನಿಮಗೆ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ತೀರ್ಥಕ್ಷೇತ್ರಗಳ ದರ್ಶನ ಮಾಡ್ಕೊಳ್ತಾ ಹೋಗ್ತೀರಾ ಅಂತಲೇ ಹೇಳ್ಬೋದು. ಈ ಸಮಯದಲ್ಲಿ ಸ್ನೇಹಿತರ ವಿಸ್ತರಣೆ ಆಗ್ತಾ ಹೋಗುತ್ತೆ. ಸ್ನೇಹಿತರು ಹೆಚ್ಚಾಗಿ ಫ್ರೆಂಡ್ಸ್ ಆಗೋದು, ಕಂಪ್ನಿಯಲ್ಲಿ ಕೆಲಸ ಮಾಡಬೇಕಾದ್ರೆ ನಿಮಗೆ ಸಪೋರ್ಟಿವ್ ಆಗಿ ನಿಂತ್ಕೊಳೋದು. ಸೊ ಈ ಥರ ಸ್ವಲ್ಪ ನಿಮಗೆ ಯಾರಾದರೂ ಒಬ್ಬರು ಸಪೋರ್ಟಿವ್ ಆಗಿ ಬಂದುಬಿಡ್ತಾರೆ ಸಡನ್ನಾಗಿ. ನಾನು ಇಷ್ಟು ದಿನ ಆ ಹುಡುಗನ ನೋಡ್ತಾ ಇದ್ದೀನಿ, ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಕೆಲಸ ಚೆನ್ನಾಗಿ ಮಾಡ್ತಿದ್ದಾನೆ, ನೀವೆಲ್ಲ ಅವ್ರಿಗೆ ಗೋಳೆಕೊಂತಿದ್ದೀರಾ, ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ ಅಂತ ಈ ಥರ ನಿಮ್ಮ ಹತ್ರ ಬಂದು ನಿಮ್ಮ ಬಗ್ಗೆ ಒಳ್ಳೆಯ ಒಂದು ಮಾತುಗಳನ್ನು ಹೇಳ್ತಕ್ಕಂಥದ್ದು. ಈ ಥರ ಒಂದು ಸ್ಥಿತಿಗತಿಗಳು ಈ ಒಂದು ಮೇಷರಾಶಿಯವರಿಗೆ ರಾಹುವಿನ ಬದಲಾವಣೆಯಿಂದ ಕಾಣ್ತಾ ಇರುತ್ತೆ. ಉದ್ಯೋಗದ ವಿಚಾರದಲ್ಲಿ ತೊಂದರೆ ಆಗೋದಿಲ್ಲ. ಸೊ ನೀವು ಮುಂದಕ್ಕೆ ಹೋಗಿ ಸಂತೋಷವಾಗಿ ನೀವು ಇರೋದಕ್ಕೆ ಪ್ರಯತ್ನ ಮಾಡಿ, ಗಾಬರಿ ಮಾಡ್ಕೊಳೋದಕ್ಕೆ ಹೋಗಬೇಡಿ. ಗುರುಬಲನೂ ಇಲ್ಲ ಅಂದ್ರೂ ಇಲ್ಲಿ ಗುರು ಯಾವ ಮನೇಲಿದ್ದಾರೆ ಅದ್ರ ಮುಖ್ಯ. ತೃತೀಯ ಭಾವದಲ್ಲಿ ನಿಂತ್ಕೊಂಡ್ಬಿಟ್ಟು ಲಾಭಸ್ಥಾನವನ್ನು ನೋಡ್ತಾ ಇದ್ದಾರೆ, ನವಮ ಸ್ಥಾನವನ್ನು ನೋಡ್ತಾ ಇದ್ದಾರೆ, ಖಂಡಿತವಾಗಿಯೂ ಸಪ್ತಮ ಸ್ಥಾನವನ್ನು ನೋಡ್ತಾ ಇದ್ದಾರೆ. ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗಲೇಬೇಕು. ಸೊ ಸ್ವಲ್ಪ ನೀವು ಏನು ಮಾಡಬೇಕು ಅಂದರೆ ಗುರುವಿನ ಒಂದು ದಕ್ಷಿಣಾಮೂರ್ತಿ ಸ್ತೋತ್ರಗಳು, ದಕ್ಷಿಣಾಮೂರ್ತಿ ದೇವಾಲಯಕ್ಕೆ ಹೋಗ್ತಕ್ಕಂಥದ್ದು ಈ ಥರ ಮಾಡ್ಕೊತ ಹೋಗಿ ಮತ್ತಷ್ಟು ಶುಭ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಆದರೆ ಪಂಚಮ ಭಾವದಲ್ಲಿ ರಾಹು ಈ ಕೇತುನಂತಹ ಗ್ರಹಗಳು ಬಂದಾಗ ತಲೆ ಬಿಸಿ ಮಾಡ್ಕೊಂಡ್ಬಿಡ್ತೀರ. ಸಣ್ಣ ಸಣ್ಣ ವಿಚಾರಕ್ಕೂ ತಲೆ ಬಿಸಿ ಮಾಡ್ಕೊಳೋದು, ಸಂತಾನದ ಮೇಲೆ ಕೂಗಾಡೋದು, ಬೇಗ ಮರ್ತೋಗೋದು, ಆಬ್ಸೆನ್ಸ್ ಮೈಂಡ್ ಕ್ರಿಯೇಟ್ ಆಗೋದು, ಈ ಥರ ಸ್ಥಿತಿಗತಿಗಳು ಕಾಣ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಸ್ವಲ್ಪ ಇಲ್ಲಿ ಪಂಚಮ ಭಾವ ಅಂತಂದರೆ ಈ ಮಂದ ಬುದ್ಧಿ ಬರ್ತಾ ಹೋಗುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಸ್ವಲ್ಪ ಮಂದ ಬುದ್ಧಿ ಬರ್ತಕ್ಕಂಥದ್ದು, ಬೇಗ ಮರ್ತೋಗೋದು, ಈ ಥರ ಒಂದು ಸ್ಥಿತಿಗತಿಗಳು ಹೆಚ್ಚಾಗಿ ಕಾಣ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ರಾಹುವಿನಿಂದ ಮೇಷರಾಶಿಯವರಿಗೆ ಶುಭ ಫಲಿತಾಂಶಗಳು ಸಾಕಷ್ಟಿದೆ, ಲಾಭಸಾಟಿಯಾಗಿರುತ್ತೆ, ಒಳ್ಳೆಯ ಲಾಭದ ಜೀವನವನ್ನು ಮಾಡ್ತಾ ಹೋಗ್ತೀರಾ. ಬರಬೇಕಾಗಿರೋ ಅಮೌಂಟ್ ಕೂಡ ಬರ್ತಾ ಹೋಗುತ್ತೆ, ಕೆಲಸದ ವಿಚಾರದಲ್ಲಿ ಒಳ್ಳೆಯದಾಗ್ತಾ ಹೋಗುತ್ತೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಕಾಣ್ತೀರಾ ಅಂತಲೇ ಹೇಳ್ಬೋದು. ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ನಾನು ಆಗಲೇ ಹೇಳಿದ್ನಲ್ಲ, ದಕ್ಷಿಣಾಮೂರ್ತಿಗೆ ವಿಶೇಷವಾಗಿ ರುದ್ರಾಭಿಷೇಕಗಳನ್ನು ಮಾಡಿಸ್ಕೊಳ್ತಕ್ಕಂಥದ್ದು, ಗುರುವಾರ ದಿನದಂದು ದತ್ತಾತ್ರೇಯ ದೇವಸ್ಥಾನದಲ್ಲಿ ಹಾಲಿನ ಅಭಿಷೇಕ ಮಾಡಿಸ್ಕೊಳ್ತಕ್ಕಂಥದ್ದು, ಆಮೇಲೆ ಶ್ರೀರಾಮನ ದೇವಸ್ಥಾನದಲ್ಲಿ ಗುರುವಾರದ ದಿನ ಈ ಒಂದು ಲಡ್ಡು ಸಿಹಿಯನ್ನು ಹಂಚ್ಕೊಳ್ತಕ್ಕಂಥದ್ದು, ಇದನ್ನು ಮಾಡ್ತಾ ಬನ್ನಿ. ಆಮೇಲೆ ಪಂಚಮ ಭಾವದಲ್ಲಿ ಕೇತುವಿನಿಂದ ನಿಮಗೇನೋ ತೊಂದರೆ ಆಗ್ತಾ ಇದ್ದರೆ ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಗಣಪತಿ ಆರಾಧನೆ, ಓಂ ಗಂ ಗಣಪತಿ ಹೇ ನಮಃ ಈ ಒಂದು ಮಂತ್ರವನ್ನು ಪಠನೆ ಮಾಡ್ಕೊಳ್ತಕ್ಕಂಥದ್ದು. ಆಮೇಲೆ ಹುರುಳಿಕಾಳನ್ನು ನೆನೆ ಹಾಕಿ ಸೋಮವಾರ ಸಾಯಂಕಾಲನೇ 1 kg ಮಂಗಳವಾರ ಬೆಳಗ್ಗೆ ಗಣಪತಿ ಆರಾಧನೆ ಮಾಡಿಬಿಟ್ಟು ಆ ಬೆಲ್ಲ ಮಿಶ್ರಣ ಮಾಡಿ, ನೆನೆ ಹಾಕಿರ್ತೀರಲ್ವ ಅದು ಮೆತ್ತಗಾಗಿರುತ್ತೆ, ಬೆಲ್ಲ ಮಿಶ್ರಣ ಮಾಡಿ ರೋಡ್ ಸೈಡಲ್ಲಿರ್ತಕ್ಕಂತಹ ಎತ್ತುಗಳಿಗೆ ತಿನ್ನಿಸಿ, ನಂದಿಗೆ ತಿನ್ನಿಸಿ, ಹಸುಗಳಿಗೆ ಬೇಡ ನಂದಿಗೆ ತಿನ್ನಿಸಿ. ಖಂಡಿತ 7 ಮಂಗಳವಾರ ಮಾಡ್ಕೊಳ್ಳಿ, ಖಂಡಿತ ನೆಗೆಟಿವ್ ಇಂಪ್ಯಾಕ್ಟ್ ಕಡಿಮೆ ಆಗುತ್ತೆ. ಈ ಒಂದು ಸಾಡೆ ಸಾತಿ ಶನಿಗೋಸ್ಕರ ನಾನು ಆಗಲೇ ಸಾಕಷ್ಟು ವಿಡಿಯೋದಲ್ಲಿ ಹೇಳ್ತಾ ಬರ್ತಿದ್ದೇನೆ. ಕಂಟಿನ್ಯೂ ಆಗಿ 108 ದಿನ ಸಾಯಂಕಾಲ ಪ್ರದೋಷ ಕಾಲದಲ್ಲಿ ಶಿವನ ದೇವಸ್ಥಾನದಲ್ಲಿ ಎಳ್ಳು ಬತ್ತಿಯನ್ನು ಹಚ್ಚೋದಕ್ಕೆ ಪ್ರಯತ್ನ ಮಾಡಿ. ಎಳ್ಳು ಬತ್ತಿ ಖಂಡಿತವಾಗ್ಲೂ ನಿಮಗೆ ಮನಸ್ಸನ್ನು ಒಂದು ರಿಲೀಫ್ ಸಿಗ್ತಾ ಹೋಗುತ್ತೆ ಇದನ್ನು ಮಾಡ್ತಾ ಹೋದಂತೆಲ್ಲ. ಆಮೇಲೆ ಶಿವಪಂಚಾಕ್ಷರಿ ಮಂತ್ರ, ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪಠನೆ ಮಾಡ್ಕೊತ ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.